ಸರ್, ಈ ಗೆಲುವು ನಾನು ಮತ್ತೊಮ್ಮೆ ಮಗ್ದೊಮ್ಮೆ ಹೇಳ್ತೇನೆ, ಇದು ನನ್ನ ವೈಯಕ್ತಿಕ ಗೆಲುವಲ್ಲ, ಇದು ವಕೀಲರ ಸಂಘಕ್ಕೆ, ವಕೀಲರಿಗೆ ನಮ್ಮ ಫೆಡರಲಿಕ್ಕೆ ಸಂದಂತ ಗೆಲುವು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವರ ಒಂದು ಕ್ಷೇಮಾಭಿವೃದ್ಧಿ, ಅಕಾಡೆಮಿಕ್ಸ್ ಆಗಿರ್ಲಿ, ಮತ್ತೊಂದಾಗ್ಲಿ ಮತ್ತೊಂದಾಗ್ಲಿ, ಆ ಒಂದು ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಸಂದರ್ಭದಲ್ಲಿ ಹೇಳ್ತೇನೆ.
ರಾಜ್ಯ ವಕೀಲರ ಸಂಘದ ಚುನಾವಣೆಯ ಫಲಿತಾಂಶ ಬಂದಿದೆ. ಇವತ್ತು ನಮ್ಮ Praveengowda ರು ಇವತ್ತು ಗೆದ್ದಿದ್ದಾರೆ. ಏನ್ ಹೇಳಕ್ ಕೇಳಿದಾರೆ ಬರೋಣ ಬನ್ನಿ. ಸರ್, ಇವತ್ತು ಅಭೂತಪೂರ್ವ ಗೆಲುವು ಅಂತ ಹೇಳ್ಬೋದು. ಎಲ್ಲ ವಕೀಲರು ತಮಗೊಂದು ಓಟ್ ಮುಖಾಂತರ ಗೆಲ್ಲಿಸ್ಕೊಟ್ಟಿದ್ದಾರೆ. ಏನ್ ಹೇಳಕ್ ಬಯಸ್ತೀರಾ ಸರ್?
ಸರ್, ಈ ಗೆಲುವು ನಾನು ಮತ್ತೊಮ್ಮೆ ಮಗ್ದೊಮ್ಮೆ ಹೇಳ್ತೇನೆ, ಇದು ನನ್ನ ವೈಯಕ್ತಿಕ ಗೆಲುವಲ್ಲ, ಇದು ವಕೀಲರ ಸಂಘಕ್ಕೆ, ವಕೀಲರಿಗೆ ನಮ್ಮ ಫೆಡರಲಿಕ್ಕೆ ಸಂದಂತ ಗೆಲುವು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಾನೇನು ನನ್ನ ಕಮಿಟ್ಮೆಂಟ್ ಇದೆ ವಕೀಲರ ಸಂಘಕ್ಕೆ, ಆ ಒಂದು ನಿಟ್ಟಿನಲ್ಲಿ ವಕೀಲರ ಹಿತದೃಷ್ಟಿನ ಮನದಲ್ಲಿಟ್ಕೊಂಡು ವಕೀಲರ ಸಂಘದಲ್ಲಿ ಕ್ರಿಯಾಶೀಲನಾಗಿ ಕೆಲಸ ಮಾಡ್ತೇನೆ ಅಂತ ನಾನು ಈ ಸಂದರ್ಭ ಹೇಳ್ತೇನೆ. ಇಲ್ಲಿ ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥ ಅತಿ ಹೆಚ್ಚು ವಕೀಲ ಬಂಧುಗಳಿದ್ದಾರೆ. ಅವರ ಒಂದು ಕ್ಷೇಮಾಭಿವೃದ್ಧಿ, ಅಕಾಡೆಮಿಕ್ಸ್ ಆಗಿರಲಿ, ಮತ್ತೊಂದಾಗ್ಲಿ ಮತ್ತೊಂದಾಗ್ಲಿ, ಆ ಒಂದು ನಿಟ್ಟಿನಲ್ಲಿ ನಾನು ಕೆಲಸ ಮಾಡ್ತೀನಿ ಅಂತ ಸಂದರ್ಭದಲ್ಲಿ ಹೇಳ್ತೇನೆ. ಈ ನನಗೆ ಮತ ಕೊಟ್ಟಂತ ಎಲ್ಲ ನನ್ನ ವಕೀಲ ಬಂಧುಗಳ ಅವ್ರಿಗೆ ನಾನು ಮತ್ತೊಮ್ಮೆ ಮತ್ತೊಮ್ಮೆ ನಮಸ್ಕರಿಸ್ತಾ ಸದಾ ಚಿರಋಣಿಯಾಗಿರ್ತೇನೆ ಅಂತ ನಾನು ಸಂದರ್ಭದಲ್ಲಿ ಹೇಳ್ತೀನಿ ಸರ್.
ಸರ್, ಎಲ್ಲ ವಕೀಲರದ್ದು ಒಂದು ಪ್ರಮುಖ ಬೇಡಿಕೆಗಳಿತ್ತು, ಅವ್ರಿಗೊಂದು ಇನ್ಸೂರೆನ್ಸ್ ಬೇಕು ಅಂತ. ಸೊ ಈ ಬಾರಿ ತಮ್ಮ ಅವಧಿಯಲ್ಲಿ ಏನಾದ್ರು ಒಂದು ಹಾಕ್ಬೋದಾ ಸರ್?
ಸರ್, ಇದನ್ನ ಮೊದಲು ಸಹ ನಾವು ಖಜಾಂಚಿ ಮತ್ತೆ ಆಫೀಸ್ ಬೇರರ್ ಆಗಿದ್ದಾಗ ಸಹ ಪ್ರಯತ್ನ ಪಟ್ಟಿದ್ವಿ. ನಾನಾ ಕಾರಣದಿಂದ due to some technical reasons ಇಂದ ಆಗಿರ್ಲಿಲ್ಲ. ಈ ಸತಿ ಅದು ಕಾನೂನಾತ್ಮಕವಾಗಿ ಹೇಗೆ ಅದನ್ನ ಮಾಡಬಹುದು ಅಂತಕ್ಕಂಥದ್ದು ಆಲೋಚನೆ ಮಾಡಿ ಮಾಡ್ತೇವೆ. ಗ್ರೂಪ್ ಇನ್ಶೂರೆನ್ಸ್ ಅಂತಂದಾಗ ಅದಕ್ಕೆ ನಾನಾ ಅಡೆತಡೆಗಳಿರ್ತದೆ. ಇದನ್ನ ಇನ್ನೂ ಮತ್ತೊಮ್ಮೆ ಮತ್ತೊಮ್ಮೆ ವಿಚಾರಿಸಿ ಕಾನೂನಾತ್ಮಕವಾಗಿ ಹೇಗೆ ಮಾಡ್ಬೋದು ನೋಡಿ ಅದನ್ನ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಅಂತೂ ಪಡ್ತೇವೆ.
ಸರ್, ತಾವು ಕೂಡ ಚುನಾವಣೆ ಮೊದಲು ಒಂದಷ್ಟು ಪ್ರಣಾಳಿಕೆಗಳು ಕೊಟ್ಟಿರಿ, ತಮ್ಮ ಒಂದು ಪ್ರಣಾಳಿಕೆಗಳು ತಾವು ಈಡೇರಿಸ್ತೀರಾ ಸರ್ ಈ ಬಾರಿ?
ಸರ್, ಖಂಡಿತವಾಗೂ ನಾನು ಯಾವತ್ತು ಪ್ರಣಾಳಿಕೆಗಳನ್ನ ಕೊಟ್ಟವನೇ ಅಲ್ಲ. ನಾನು ಖಜಾಂಚಿ ಆದಾಗೂ ಸಹ ಈ ಬಾರಿ ಪ್ರಣಾಳಿಕೆಯನ್ನು ನಾನು ಕೊಟ್ಟಿದ್ದೇನೆ, ಅದನ್ನು 100ಕ್ಕೆ 100 ಖಂಡಿತವಾಗೂ ಈಡೇರಿಸ್ತೇನೆ ಅಂತ ನಾನು ಹೇಳಿದ್ದೇನೆ. ನಾನು ವಕೀಲರು, ನಮ್ಮ ಎಸ್ಪೆಷಲಿ ನಮ್ಮ ವಕೀಲರು ಏನೋ ಬಂದಿರತಕ್ಕಂಥವ್ರು, ಗ್ರಾಮೀಣ ಭಾಗದಿಂದ ಬಂದಿರತಕ್ಕಂಥವ್ರು ಹೊಸದಾಗಿ ಆಫೀಸ್ ಓಪನ್ ಮಾಡ್ಬೇಕಾದ್ರೆ ಸರ್ಕಾರದಿಂದ ಅವ್ರಿಗೆ ಅನುದಾನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳಿದ್ದೇವೆ. ಮತ್ತೆ ಮಹಿಳೆಯರಿಗೆ ಹೊಸದಾಗಿ ಒಂದು ಪ್ಲೇ ಹೋಮ್ ತರ ಸ್ಟಾರ್ಟ್ ಮಾಡಬೇಕು ಅಂತ, ಬೇಬಿ ಸಿಟ್ಟಿಂಗ್ ತರ ಸ್ಟಾರ್ಟ್ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ವಿ. ನಾನು 2014ರಲ್ಲಿ ಇದು ಯೋಚನೆ ಮಾಡಿದ್ವಿ. ನಾನಾ ಕಾರಣದಿಂದ ಇಂಪ್ಲಿಮೆಂಟ್ ಮಾಡ್ಲಿಕ್ಕಾಗಿಲ್ಲ. judiciary ಅವರು ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರೆ ಇದು ನಮ್ಮ association ಇಂಪ್ಲಿಮೆಂಟ್ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ಈ ಸತಿ ಖಂಡಿತವಾಗಿ ಅದನ್ನ ಈಡೇರಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಇನ್ನು ನಾನಾ ಕೆಲಸಗಳ ಬಗ್ಗೆ ನಾನು ಹೇಳಿದ್ದೇನೆ, ಅದನ್ನ ಇಂಪ್ಲಿಮೆಂಟ್ ಮಾಡಿ ತೋರಿಸೇ ತೋರಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್. ಎಲ್ಲ ವಕೀಲರು ದಯಮಾಡಿ ನನಗೆ ಇವತ್ತಿನ ಒಂದು ಈ ಗೆಲುವಿಗೆ DL Jagadish ಇರ್ಬೋದು, ಮುನಿಯಪ್ಪ ಅವ್ರು ಇರ್ಬೋದು, ಕಲ್ಯಾಣ್ ಬಸವರಾಜ್ ಇರ್ಬೋದು, ಯತಿರಾಜ್ ಇರ್ಬೋದು, ಎಸ್ ಬಸವರಾಜ್ ಇರ್ಬೋದು, ನಾನಾ ಹಿರಿಯ ವಕೀಲರುಗಳು, ಒಂದು ಉದ್ದನಾದ ಗೋಪಾಲ್ ಸ್ವಾಮಿ ಅವರು ಇರ್ಬೋದು, ಒಂದಿಷ್ಟು ಲಿಸ್ಟೇ ಇದೆ, RS Ravi ಅವರು ಇರ್ಬೋದು, ಇವರೆಲ್ಲ ನನ್ನ ಗೆಲುವಿಗೆ ಮೂಲ ಕಾರಣಕರ್ತರು. ಅದ್ರ ಜೊತೆಗೆ ಅವ್ರ ಮಾರ್ಗದರ್ಶನದಲ್ಲಿ ಎಲೆಕ್ಷನ್ ನಡೆಸಿದ್ವಿ. ನನ್ನ ವಕೀಲ ವೃಂದ, ಯುವ ವಕೀಲರು ಸಹ ಇಲ್ಲೆಲ್ಲ ಕೈ ಜೋಡಿಸಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಅದನ್ನೆಲ್ಲ ಮನಗಂಡ್ ತಲೆಯಲ್ಲಿಟ್ಕೊಂಡು ಅವ್ರದ್ದು ಕೊಡ್ತಕ್ಕಂಥ ಸಲಹೆ ಸೂಚನೆಗಳ ಮೇಲೆ ನಾನು ವಕೀಲ ಸಂಘವನ್ನು ಯಾವುದೇ ಚ್ಯುತಿ ಬರದಲೇ ರೀತಿಯಲ್ಲಿ ವಕೀಲರ ಸಂಘದಲ್ಲಿ ನಾವು ಕೆಲಸವನ್ನು ನಿರ್ವಹಿಸ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ ಸರ್.
Thank you sir.